ಸದ್ಯ ಯಾರಿಗೂ ಅನುಮಾನ ಬಂದಿಲ್ಲ. ಬಿಸಿಲು ಭಾಳ ಐತಿ, ನಡ್ಕೊಂತ ಬರೋದ್ರಾಗ ರಗಡ್ ರಗಡಾಗೋತ್ ನಡಿ. ಸ್ವಲ್ಪ ಹೋಗಿ ರೆಸ್ಟ್ ಮಾಡ್ತೇನೆ.
ಯಪ್ಪ, ನಡ್ಕೊಂತ ನಡ್ಕೊಂತ ಬರದ್ರಾಗ ರಗಡ ಆತಲ್ಲಿಪ್ಪ ಇವನ್ ಹಿಂದೆ.
ಲೇ, ಏನ್ ಲೇ ಇದು, ಊರ್ ಬಿಟ್ಟು ಹೊರಗೆ ಲೇಪ ಇದು. ಹೌದು ಹೌದು ಲೇ, ಭಾಳ ದೂರ ಬಂದೇವ್ಲೇಪ ನಾವು ಊರ್ಲಿಂದ.
ಅಲ್ಲ, ಹೋಗಿ ಹೋಗಿ ಇಲ್ಲಿ ಬಂದು ಮನಿ ಮಾಡ್ಯಾನ?
ಲೇಪ, ಏನ್ ಮಾಡುದ್ಲೇಪ, ಹೆದ್ರಿಕ್ ಬರಾಕತ್ತತಿ. ಒಬ್ನ ಇದ್ರ ಪರವಾಗಿಲ್ಲ, ಗ್ಯಾಂಗ ಇದ್ರ ಏನ್ ಮಾಡ್ತಿಲೇಪ?
ಅದು ಕರೇನೆ. ಆದ್ರೆ ಇಲ್ಲೆಲ್ಲ ಮನಿ ಇಲ್ಲೆಲ್ಲ ಸಾಲ ಹಿಡ್ದದಾವಲ್ಲ, ಎಲ್ಲ ಪಾಳ್ ಬಿದ್ದಾವಲ್ಲ ಇವು, ಯಾರು ಇಲ್ಲ ಅನಿಸ್ತತಿ.
ಹೌದೌದು, ಇಲ್ಲೇ ಜನಸಂಚಾರನ ಇಲ್ಲ ಲೇ. ಅಂದ್ರ ಇಲ್ಲೇ ಯಾರ್ಯಾರು ಇಲ್ಲ, ಅಂದ್ರ ಯಾರು ಬರಂಗಿಲ್ಲಣ ಇಲ್ಲೇ.
ಹೌದೌದು, ಯಾರು ಬರಂಗಿಲ್ಲ ಇಲ್ಲಿ. ಆದ್ರ ಇವ ಒಬ್ಬನ ಇಲ್ಲಿ ಬಂದಾನ ಅಂದ್ರ ಇವ ಏನೋ ಬ್ಯಾರೇನದನ್ಲ ಇವ. ಇವ ಪಕ್ಕ ಡೌಟ್ ಕ್ಲಿಯರ್ ಆತ್ ಬಿಡು ನಮ್ದು. ಪಕ್ಕ 100% ಇವ ಕಳ್ಳನ ಇವ.
ಈಗೇನ್ ಮಾಡೋಣ್ಲೇ?
ಹಗರ್ಕ ಅವ ಇರೋ ಗುಡಿಸಲ್ ಕಡೆ ಒಳಗೆ ಹೋಗೋಣ.
ಒಬ್ನ ಇದ್ರ ಓಕೆ, ಒಂದು ಹಿಂಡ್ ಮಂದಿ ಇದ್ರ ಏನ್ ಮಾಡೋಣ್ಲೇಪ, ಹಿಡ್ದ ಬಿಡ್ತಾರ ಅವ್ರು ನಮ್ಮನ್ನ.
ಹೌದೌದು, ನೀ ಹೇಳೋದು ಕರೆಕ್ಟ್. ಒಂದ್ ಹಿಂಡ್ ಮಂದಿ ಇದ್ರ ಪಟ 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 ಮತ್ತೆ ಹಿಡ್ದ ಬಿಡ್ತಾರ ಅವ್ರು ನಮ್ಮನ್ನ. ಓಡಿ ತಪ್ಪಿಸ್ಕೊಂಡು ಓಡಾಕೂ ಬರಂಗಿಲ್ಲ ನಮಗ. ಯಾಕೆ ಹೇಳ, ದೊಡ್ಡ ದೊಡ್ಡವ್ರು ಇರ್ತಾರ ಅವ್ರು, ಬೆನ್ ಹತ್ತಿ ಬಿಡ್ತಾರ.
ಮತ್ತೀಗ ಏನ್ ಮಾಡೋಣ್ಲೇ, ಹೊಳ್ಳಿ ಹೋಗೋಣ?
ನನಗ ಒಂದ್ ಅನುಮಾನ ಏನಂದ್ರ, ಅವ ಒಬ್ಬನ ಅದಾನ ಅನ್ಸಕತ್ತ ನನಗ. ಯಾಕೆ ಹೇಳ, ಅವ ಅವ್ರ ಮನಿ ಕಡೆ ಏನಾರ ಸೌಂಡ್ ಹಾಕಿತ್ತ ಒಂದಿಟ್ಟು ಏನಾರ ಇದು ಅನಿಸ್ತಿತ್ತ. ಏನು ಶಾಂತ ಐತಿಪ್ಪ.
ಹೌದು ಬಿಡು, ಶಾಂತ ಐತಿ. ಆದ್ರ ಉಳ್ದವ್ರೆಲ್ಲಾರು ಹೊರಗೆ ಹೋಗಿದ್ರ?
ಹೌದೌದು, ನೀ ಹೇಳೋದು ಕರೆಕ್ಟ್ ಐತಿ. ಮತ್ತೀಗ ಏನ್ ಮಾಡೋಣ, ಹೊಳ್ಳಿ ಹೋಗ್ಬಿಡೋಣ?
ಅಷ್ಟ ಮಾಡೋನ್ ತಗೋ.
ಯಾರನ್ನಾರ ದೊಡ್ಡವ್ರನ್ನ ಕರ್ಕೊಂಬರೋಣ, ಇಲ್ಲಾಂದ್ರ ಪೊಲೀಸರಿಗೆ ಹೇಳ್ಬಿಡೋಣ. ಈ ವ್ಯಕ್ತಿ ಮ್ಯಾಗ ಅನುಮಾನ ಬರಾಕತೈತ್ರಿ ಸರ, ಈ ಹೋಗಿ ಹೋಗಿ ಇಲ್ಲಿ ಊರ್ ಹೊರಗ ಪಾಳ ಬಿದ್ದ ಮನಿ ಕಡೆ ಅದಾನ ಅಂದ್ರೆ ಇವ ಸ್ವಲ್ಪ ಇವನ್ನ ಸ್ವಲ್ಪ ಏನನ್ನೋದು ವಿಚಾರಿಸ್ರಿ ಅಂತ ಹೇಳೋಣ.
ಹಾ ಹಾ, ಅಷ್ಟ ಮಾಡೋನ್ ತಗೋ. ಇವಲ್ಲೇ.
ಯಾಕೆ, ಏನಾತ?
ಅಲ್ಲೋಡಲ್ಲೇ.
ಅದೇ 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 ಅಂಕಲ್.
ಇಲ್ಲಿ ಎದಕ್ ಬಂದಿರಿ ನೀವು?
ಅದೇ ಅದೇ ಏನ್ ಹೇಳೋಣಪ್ಪ?
ಅಂಕಲ್, ನೀವು ಇಷ್ಟು ದೂರ ಇರ್ತೀರಿ ಇಲ್ಲೇ ಬಂದು?
ಹೌದು, ನಿಮಗೆ ಎದಕ್ ಬೇಕ? ಅದು ಇರ್ಲಿ, ಯಾಕ ನನ್ನ ಯಾಕೆ ಫಾಲೋ ಮಾಡ್ಕೊಂತ ಬಂದಿರಿ?
ಅದೇ ಅದ್ರಿ ಅಂಕಲ್, ಏನಂದ್ರಿ?
ಅದೇ ಏನಂದ್ರಿ ಅಂಕಲ್, ಊರಾಗ ಒಂದು ಸುದ್ದಿ ಎದ್ದೈತ್ರಿ, ಅಂದ್ರಿ ದೆವ್ವ ಅಡ್ಡಾಡಕತ್ತೈತ್ರಿ ಅಂಕಲ್. ಅದಕ್ಕೆ ನಿಮ್ಗೆ ಹೇಳ್ಬೇಕಂತ ಒದ್ರೆ ಒದರಿದಿರಿ ಅಂಕಲ್. ನೀವು ಹಂಗ ಮುಂದ್ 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 ಹೊಂಟ ಹೊಂಟ್ರಿ, ಹೊಂಟ ಹೊಂಟ್ರಿ. ಅದಕ್ಕೆ ನಾವು ಅಂಕಲ್ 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 ಅಂತ ಇಲ್ಲಿ ತನ ಓಡ್ ಬಂದಿರಿ. ಆಮೇಲೆ ಇಲ್ಲಿ ಬರ್ತೀವಿ, ನೀವು ಕಾಣ್ಲೇ ಇಲ್ರಿ. ಅದಕ್ಕೆ ಎಲ್ಲಿ ಹೋದ್ರು ಇವ್ರ ಅಂಕಲ್ ಅಂತೇಳಿ ಹುಡ್ಕ್ಯಾಡ್ಕೊಂತ ಇಲ್ಲೇ ನಿಂತೀರಿ.
ಏನು, ದೆವ್ವ?
ಹ್ಞೂನ್ರಿ ಅಂಕಲ್, ಒಂದು ದೆವ್ವ ಅಡ್ಡಾಡಕತ್ತೈತಂತ್ರಿ ಅಂಕಲ್. ಅದಕ್ರಿ ಇಡೀ ಊರ್ ಜನ ಬೆಚ್ಚಿ ಬಿದ್ದಾರ್ರಿ. ಸಂಜೆ 7 ಗಂಟೆ ಅನ್ನತ್ಲೆ ಎಲ್ಲ ಕದ ಹಾಕೊಂಡ್ ಕದ ಹಾಕೊಂಡ್ ಒಳಗ ಇರುದ್ರಿ.
ಈ ಹುಡುಗರ ಮುಂದೆ ದೆವ್ವದ ಸುದ್ದಿ ಹೇಳಾಕತ್ತಾರಂದ್ರ ಹೆದ್ರದಂಗೆ ಮಾಡ್ಬೇಕು ನಾನು. ಅಂದ್ರೆ ಇವ್ರಿಗೆ ನನ್ನ ಮ್ಯಾಗ ಅನುಮಾನ ಬರಂಗಿಲ್ಲ, ಅಷ್ಟ ಮಾಡ್ತೇನೆ. ಹೌದಾ? ಅಯ್ಯೋ ದೆವ್ವ!
ಅಯ್ಯ, ಇವ ಏನಲೇ ಒಮ್ಮಿದ್ ನಮ್ಮ ಮಕ್ಳು ಶಾಕ್ ಹೊಡ್ದಂಗೆ ಮಾಡಕತ್ತಾನಲ್ಲ.
ಈ ಸುಮ್ನಿರ್ಲಿ, ಎಲ್ಲ ನಾಟಕದ.
ಏನು, ಹೌದಾ?
ಹ್ಮ್.
ಎಲ್ಲೈತಿ ದೆವ್ವ? ಎಲ್ಲೈತಿ ದೆವ್ವ?
ಅದು ನಮ್ಮ ಊರ್ ಸುತ್ತಮುತ್ತ ಅಡ್ಡಾಡಕತ್ತಂತ್ರಿ ಅಂಕಲ್. ಅದಕ್ಕ ನಿಮ್ಗ ತಿಳಿಸಿ ಹೇಳೋಣ ಅಂತ ಬಂದಿವ್ರಿ. ಮೊದ್ಲ ಇಲ್ಲಿ ಯಾರು ಇಲ್ರಿ ಅಂತಲ್ಲೇ ಹೋಗಿ ಹೋಗಿ ಇಂತಲ್ ಬಂದಿದಿರಲ್ರಿ ಅಂಕಲ್, ನೀವು ಊರಾ ಬಂದಿರ್ಬೇಕಿಲ್ರಿ ಬಾಡ್ಗಿ.
ಅದು ಏನಂದ್ರಪ್ಪಿ, ಅದು ಅಲ್ಲೇ ಬಂದಿರ್ತೇನೆ ಇನ್ ಮ್ಯಾಗ. ಅದು ನಮ್ದು ಸ್ವಲ್ಪ ಇಲ್ಲಿ ಜಮೀನ್ ಇತ್ತ ನಮ್ದು. ಆ ಜಮೀನ್ಯಾಗ ಒಂದು ಫಾರ್ಮ್ ಹೌಸ್ನ್ಯಾಗ ನಾನು ಅದೇನೆ, ಅಲ್ಲೇ ಬರ್ತೇನೆ ಇನ್ ಮ್ಯಾಗ. ಮತ್ತೆ ಈಗ ನೀ ದೆವ್ವದೊಂದು ಹೇಳಿದಿಲ್ಪ, ನನಗೂ ಹೆದ್ರಿಕ್ ಬರಕತ್ತು. ಇನ್ ಮ್ಯಾಗ ಅಲ್ಲೇ ಬಂದು ಬಾಡ್ಗಿರ್ತೇನೆ ತಗೋ. ನೀವು ಹೋಗ್ರಿ ಈಗ, ಮಧ್ಯಾಹ್ನ ಆಗೈತಿ, ಹೊರಗೆ ಹೋಗ್ರಿ ನೀವು. ಹೊರಗಂತೆ ನೋಡು, ಊರಿಗೆ ಹೋಗ್ರಿ ನೀವು.
ಆ, ಹ್ಞೂನ್ರಿ ಅಂಕಲ್, ಹ್ಞೂನ್ರಿ ಹ್ಞೂನ್ರಿ. ನಡೀರಪ್ಪಿ, ಹೋಗೋಣ ನಡ್ರಿ. ಅಂಕಲ್ಗೆ ದೆವ್ವದ ವಿಷಯ ಹೇಳಿದ್ವಿಲ್ಲ, ನಡ್ರಿ ಹೋಗೋಣ.
ಹಾಂ, ನಡ್ರಿ ನಡ್ರಿ.
ಹೋದ್ರನ? ಹಾಂ, ಹೊಂಟಾರ ಹೊಂಟಾರ ಹೊಂಟಾರ. ಅಂದಂಗ ಈ ಹುಡುಗರು ಕರೆ ಕರೆ ನನಗೆ ದೆವ್ವದ ವಿಷಯ ಹೇಳಕ್ ಬಂದಾವು ಏನು ನನಗೆ ಮತ್ತೆ ಬ್ಯಾರೆ ಏನಾರ ಡೌಟ್ ತಿಳ್ಕೊಂಡು ನನ್ನ ಹಿಂದಿಂದ ಬಂದಾವು? ಯಾವುದಕ್ಕೂ ಸ್ವಲ್ಪ ಹುಷಾರಾಗೇ ಇರ್ಬೇಕು, ಯಾಕಂದ್ರ ಈ ಹುಡುಗರ್ನು ನಂಬಕ್ ಆಗಂಗಿಲ್ಲ. ಮೊದ್ಲ ಬೋಳ ತಲಿ ಐತ್ ನಂದು. ಬಿಸಿಲಾಗ ಅಲ್ಲಿಂದ ಇಲ್ಲಿ ತನ ನಡ್ಕೊಂತ ಬಂದ್ಯಾ, ನೆತ್ತಿ ಸುಡಾಕತ್ತತಿ, ತಲಿ ಚಕ್ಕರ ಬರಕತ್ತಪ್ಪ ಯಪ್ಪ. ಮೊದಲು ಹೋಗಿ ಒಂದಿಟ್ಟು ಮಕ್ಕೋತೇನಿ. ಹೋಗ್ಯಾರ ಹೋಗ್ಯಾರ. ಇನ್ನೊಮ್ಮೆ ಕನ್ಫರ್ಮ್ ಮಾಡ್ಕೊಂಡು ಬಿಡ್ತೇನೆ, ಯಾಕಂದ್ರೆ ಹೋಗಿ ಮಕ್ಕೊಂತೇನೆ ಈಗ ಅದಕ್ಕೆ. ಮಕ್ಕೋತೇನೆ ಪಾಯಪ್ಪ, ಸಾಕಾಗೈತಿ, ರಗಡ್ ರಗಡಾಗೈತಿ. ಮತ್ತು ರಾತ್ರಿ ಎದ್ದು ಹೋಗ್ಬೇಕು. ಬಡ ಬಡ ನಂದು ಟಾರ್ಗೆಟ್ ರೀಚ್ ಆದ್ನಿ ಅಂದ್ರೆ ಈ ಊರು ಬಿಟ್ಟವಕೇನು ಎಲ್ಲ ಮಾಲ್ ತೊಗೊಂಡು, ಆಮೇಲೆ ಯಾರು ಏನು ಮಾಡೋಕ್ಕಾಕತಿ? ಎಲ್ಲ ಅವ್ರ ಹಣೆ ಬರ.
ಲೇ, ಅವ ಮತ್ತೆ ಬರ್ತಾನ್ಲೇ.
ಸೌಂಡ್ ಮಾಡಬೇಡ್ರಿ, ಸುಮ್ಮನೆ ಬೆಕ್ಕಿನಂಗೆ ಹೋಗೋಣ, ಬೆಕ್ಕಿನಂಗೆ ಬರೋಣ, ಸುಮ್ಮನೆ ನಡ್ರಿ.
ಹ್ಮ್.
ಎಲ್ಲ ಮಾಲ್ ಕರೆಕ್ಟಾಗಿ ಒಂದು ಗಾಡಿ ತೊಗೊಂಡು ಹೇರ್ಬೇಕು, ಹೇರ್ಕೊಂಡು ಹೋಗ್ಬೇಕು. ಇವತ್ತು ಇನ್ನೊಂದೆರಡು ಗಾಡಿ ನೋಡಿನಲ್ಲಿ, ಅವನೊಂದೆರಡು ಎಬ್ಸ್ತೀನಿ ಇವತ್ತು. ಮಳಿ ಹತ್ತದ್ರಾಗ ಹೋಗ್ಬೇಕು. ಸುಳ ಇದಕ್ಕೆ ಈ ಮನಿಗೆ ಬಾಗ್ಲಿಲ್ಲ ಕಿಟಕಿಲ್ಲ, ಸುಳ ಮಳಿ ನೀರೊಳಗ ಬರ್ತತಿನ. ಮಕ್ಕೋತೇನಪ್ಪ, ಒಂದಿಟ್ಟು ಅಡ್ಡಾಕಿನಿ. ಎಲ್ಲ ಅಡ್ಡಾಗ್ಲಿ ಅತ್ತಾಗ ಒಳಗೆ ಅಡ್ಡಾಕಿನ ತಡಿ.
ಬರ್ಲಿ, ಒಳಗೆ ಯಾರು ಇಲ್ಲ, ಒಳಗೆ ಹೋಗ್ಯಾನವ. ಲೇ, ಏನ್ಲೇ, ನಮ್ಮ ಮನ್ಯಾಗ ವಾಷಿಂಗ್ ಮಷಿನ್ ಐತ್ ನೋಡಿಲ್ಲಿ.
ಲೇ, ನಮ್ಮ ಮನ್ಯಾಂದ ಫ್ರಿಜ್ ಲೇ. ಯವ್ವಾ, ಎಲ್ಲ ಇಲ್ಲೇ ಅದ ನೋಡ್ಲೆ. ಆ ಯಪ್ಪ, ಕಳ್ಳನ ಲೇ ಇವ, ಕನ್ಫರ್ಮ್ ಕಳ್ಳನ ಇವ.
ಸೌಂಡ್ ಮಾಡಬೇಡ್ಲಿ, ಒಳಗಿರೋನ್ ಕಾಂತನವ, ಮತ್ ಬಂದಿಗಿಂದನವ.
ಆತಾತಾಳೆ.
<laughs> ಇಲ್ಲಡ್ಲಿ, ರಿಕ್ಕಿ ಅರ್ಧ ಬೈಕ್ ಇಲ್ಲಿ ನಿಂತ ನೋಡ.
ಹೌದಲ್ಲಲೇ, ಮೊನ್ನೆ ಕಳೆವಾಗಿತ್ತಲ್ಲ ಬೈಕ್ ರಿಕ್ಕಿ ಯಾರ್ದು, ಮೊನ್ನೆ ಹೊಯ್ಕೊಂಡತ್ತ ನಡಿ ಅವ್ ರಿಕ್ಕಿ.
ಕಳ್ಳ ಚಲೋ ಚಲೋ ಸಾಮಾನ ಕಳುವು ಮಾಡ್ಯಾನ ನಡಿ. ಅಲ್ಲೋಡ್ದ ಅಲ್ಲಿ ಗಡಿಯಾರ ರಿಪೇರಿ ಮಾಡಿ ತಂದಿಟ್ಟ ನೋಡಲ್ಲಿ.
ಹೌದಲ್ಲಲೇ, ಗಿಟಾರ್ ಒಗ್ಗು ಯಾರ್ದ ಗಿಟಾರ್ ತಂದಿಟ್ಟನ, ಕ್ಯಾಮ್ರಾ ಯಾರ್ದ ಬ್ಯಾಗ್ ಒಗ್ಗು. ಇಲ್ಲಿ ನೋಡಿಲ್ಲ ಕೆಳಗೆ ಯಾವ್ದ ಹುಡುಗರು ಬಾಲು ತಂದ ನಡಿ. ಒಗ್ಗ ಏನು ಕಳ್ಳದನ್ಲಿಪ್ಪ.
ಅಂದಂಗೆ ತಡಿಲಿ, ನೀವಿಲ್ಲೇ ಇರ್ರಿ, ನಾ ಹಗರ್ಕ ಒಳಗೆ ಹೋಗಿ ನೋಡಿ ಬರ್ತೀನಿ ಏನ್ ಮಾಡಕತ್ತಾನ ಅಂತೇಳಿ. ಏನ್ ಸೈಲೆಂಟ್ ಐತೆ ಅಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ಮಕ್ಕೊಂಡಿರ್ತಾನ್ಲೆ, ಯಾಕಂದ್ರೆ ಮಟ ಮಟ ಮಧ್ಯಾಹ್ನ ಆಗೈತಲ್ಲ, ಮಕ್ಕೊಂಡಿರ್ಬೇಕವ.
ಅದು ಕರೆನ, ಯಾಕೆ ಹೇಳ ಮೊದ್ಲ ಬೋಳ್ ತಲಿ ಐತಿ, ಬಿಸಲಾಗ ಅಡ್ಡಾಡ್ ಬಂದನ, ತಲಿ ಹಂಚ್ ಕಾದಂಗ ಕಾದರ್ತತಿ.
ತಡ್ರಿ ತಡ್ರಿ, ಇಲ್ಲೇ ಇರ್ರಿ.
ಹಾಂ ಹಾಂ, ಹುಷಾರ್ ನೋಡು.
ಚಿಂತೆ ಮಾಡ್ಬೇಡ, ಎಸ್ಕೇಪ್ ಆಗಾಕ ಮೂರ್ ದಾರದ ತಗೋ ಇಲ್ಲಿ.
ಹಾಂ ಹಾಂ, ಏನು ಏನು ಮಾಡಕತ್ತಾನ?
ಮಕ್ಕೊಂಡನ್ಲಿ.
ಹೌದಾ? ಲೇ ಒಳಗಿದ್ ಕೊಂಟ್ಲೇವ ಏನೇನೆ ಲೇ ಏನದು? ದೆವ್ವ ದೆವ್ವ!
ಹೆದರ್ಬೇಡ್ರಿ ಹೆದರ್ಬೇಡ್ರಿ, ದೆವ್ವಲ್ಲದೆ.
ಹಾ ಮತ್ತೆ?
ಅದು ರೇನ್ಕೋಟ್ ಗತೆ ಒಂದು ಅರಿಬಿದೆ.
ಹೌದಾ? ಮತ್ತೆ ಅಳಗ್ಯಾಡ್ತತಲ್ಲೇ?
ತೋ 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 ತೋ, ಆಟೋಮೆಟಿಕ್ ಶೆಲ್ ಹಾಕಿ ಒಳಗೆ ಹಂಗ್ ಮಾಡಿಟ್ಟಾರ ಅದನ್ನ, ಕಣ್ಣು ಪಳ ಪಳ ಬಿಡುವಂಗ. ಆಮೇಲೆ ಕೆಳಗ ಏನೇನ ಇದು ಮಾಡಿಟ್ಟಾರ, ಸೆಟ್ಟಿಂಗ್ ಮಾಡಿಟ್ಟಾರ ಒಳಗೆ, ಮಷಿನ್ ಐತಿ ಒಳಗೆ.
ಅಂದ್ರ ಇದು ದೆವ್ವಲ್ಲ?
ದೆವ್ವಲ್ಲಿ ರೇನ್ಕೋಟ್ ಗತೆ ಇದು ಅರಿಬಿದೆ, ಜಾಕೆಟ್ ಗತೆ. ಇದ್ರ ಒಳಗ ಅವ ಕಳ್ಳ ಹೊಕ್ಕೊಂಡು ಇಷ್ಟ ಆಟ ಆಡ್ಸ್ಯಾನ ನೋಡ್ಲಿ ಊರಾಗ.
ಅಂದ್ರ ದೆವ್ವ ಕಳ್ಳ ಇಬ್ರು ಒಂದ ಹಂಗಂದ್ರ?
ಹೌದು, ದೆವ್ವನೂ ಅವನ ಕಳ್ಳನೂ ಅವನ. ದೆವ್ವದ ವೇಷ ಹಾಕೊಂಡು ಬಂದು ಊರಾಗ ಮಂದಿ ಹೆದರ್ಸಿ ಕಳುವು ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ಯಾನ ನೋಡವ.
ಯಪ್ಪ ಏನ್ ಡೇಂಜರ್ ಅದಾನ್ಲಿಪ್ಪ, ನಾ ಕಳ್ಳ ಅಷ್ಟ ಅನ್ಕೊಂಡಿದ್ದೆ, ದೆವ್ವನೂ ಅವನ, ದೆವ್ವದ ವೇಷ ಹಾಕೊಂಡು ಅವನ ಅಡ್ಡಾಡ್ತಾನ.
ಹೌದು, ಎರಡೂ ಅವನ ನೋಡವ. ಎಷ್ಟರ ಬೆರಿಕೆದ ನೋಡವ. ಆ ಈ ಜಾಕೆಟ್ ಹಾಕೊಂಡು ಮಂದಿ ಹೆದರ್ಸಿ ಓಡಿಸಿ ಆಮೇಲೆ ಹಗುರ್ಕ ಒಟ್ಟೂನು ಕಳುವು ಮಾಡ್ಕೊಂಡು ಓಡೋಗ್ಬಿಡ್ತಾನೆ. ಯಾರ ನೋಡಿದ್ರು ಮತ್ತೆ ಕಳುವು ಮಾಡ್ಕೊಂಡು ಓಡೋಂಟಾನಂದ್ರೂ ಯಾರ ನೋಡಿದ್ರು ದೆವ್ವ ಅನ್ಕೊಂಡು ಹೆದ್ರಿ ಓಡೋಗ್ಬಿಡ್ತಾರ. ಇವ್ಗ ಯಾರು ತಡಿದೇ ಇಲ್ಲಲ್ಲ, ಅದಕ್ಕ ಆರಾಮ್ ಇಷ್ಟು ಸಾಮಾನು ಕಳುವು ಮಾಡ್ಯಾನವ ಒಂದ್ ವಾರದಾಗ.
ಹೌದ್ಲೇ ಲೇ, ನಾವು ಮೊದಲು ಹೋಗಿ ಪೊಲೀಸರಿಗೆ ಹೇಳಿ ಕರ್ಕೊಂಬರು ನಡಿಲೇ ಪೊಲೀಸರನ್ನ.
ಬೇಡ ಬೇಡ, ಏನ್ ಮಾಡೋನ್ ಗೊತ್ತನ? ಅವನಾಗ್ಲೇ ಬರ್ಲಿ. ಈ ಜಾಕೆಟ್ ಹಾಕೊಂಡ ಊರ ಬರ್ತಾನಲ್ಲ, ಅಲ್ಲಿ ರೆಡ್ ಹ್ಯಾಂಡಾಗೆ ಪೊಲೀಸರಿಗೆ ಹಿಡಿದು ಕೊಡೋಣ. ಪೊಲೀಸರಿಗೆ ಹೇಳಿ ಇಡುನು, ಪೊಲೀಸರಿಗೆ ರೆಡ್ ಹ್ಯಾಂಡಾಗೆ ಹಿಡಿಸೋಣ. ಅವನಾಗ್ಲೇ ಕರ್ಕೊಂಡು ಬಂದು ಇಲ್ಲಿ ಅಷ್ಟು ಸಾಮಾನು ತಗೊಂಡು ಎಲ್ಲ ಅವನಾಗ್ಲೇ ಕೊಡಿಸಿ ಕೊಟ್ಟು ಹೋಗಿರ್ಬೇಕು ಅವ್ನು ಹೊಳ್ಳಿ ಜೈಲಿಗೆ. ಹಂಗೆ ಮಾಡೋಣ. ಯಾಕಂದ್ರೆ ಈಗ ಪೊಲೀಸರಿಗೆ ಕರ್ಕೊಂಬರಕ್ ಹೋದ್ವಿ, ಇವತ್ತು ಏನಾರ ಆತು ತಪ್ಪಿಸ್ಕೊಂಡು ಓಡೋಣ ಅಂದ್ರೆ ಏನ್ ಮಾಡ್ತಿ? ರೆಡ್ ಹ್ಯಾಂಡಾಗೆ ಹಿಡೋಣ ಅವನ್ನ.
ಕರೆಕ್ಟ್ಲಿ ನೀ ಹೇಳಾಕತ್ತಿದ್ದೆ, ಇವತ್ತು ಬಂದ ಬರ್ತಾನ ರಾತ್ರಿ.
ಅದ ಅದ ಅಷ್ಟ ಮಾಡೋಣ. ತಡ್ರಿ, ಜಾಕೆಟ್ ಇಟ್ಟು ಬರ್ತೇನೆ. ಇಟ್ಟು ಬಂದು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಸೀದಾ ಪೊಲೀಸರಿಗೆ ಎಲ್ಲ ಹೇಳೋಣ, ಹೇಳಿ ಅವ್ರನ್ನೆಲ್ಲ ರೆಡಿ ಮಾಡಿ ಇಡೋಣ.
ಹಾಂ ಅಷ್ಟ ಮಾಡುನ್ಲೇ.
ನಡಿ ನಡಿ, ತಡ್ರಿ, ಇದನ್ನ ಇಟ್ಟು ಬರ್ತೇನೆ.
ಹಾಂ ಎಲ್ಲಿ ತಲೆ ಇಟ್ಟು ಬರ್ಲಿ, ಮತ್ತೆ ಅವ್ಗೆ ಡೌಟ್ ಬಂದು ಎಂದಿತ್ತು.
ಅಷ್ಟ ಮಾಡ್ತೇನೆ.
ನಡ್ರಿ ಹೋಗೋಣ.
ನಡ್ರಿ ನಡ್ರಿ.